ಭೀಷ್ಮ, ಜೀವನವೇ ಒಂದು ಯುದ್ಧ. ಭೀಷ್ಮರು ತಮ್ಮ ಇಡೀ ಜೀವನವನ್ನು ಪ್ರತಿಜ್ಞೆ ಎಂಬ ಕಟ್ಟುಪಾಡಿನೊಳಗೆ ಕಳೆದರು. ಅವರಿಗೆ ಜೀವನವು ಯಾವಾಗಲೂ ಒಂದು ಹೋರಾಟವಾಗಿತ್ತು. ತಂದೆಗಾಗಿ ರಾಜ್ಯತ್ಯಾಗ, ಅಂಬೆಯ ಶಾಪದ ವಿರುದ್ಧದ ಹೋರಾಟ, ಹಸ್ತಿನಾಪುರದ ಸಿಂಹಾಸನವನ್ನು ರಕ್ಷಿಸುವ ಕಾಯಕ. ಅವರು ಧರ್ಮವನ್ನು ನಿಯಮಗಳ ಮೂಲಕ ನೋಡಿದರು. ಯಾವಾಗ ಜೀವನವನ್ನು ಯುದ್ಧವನ್ನಾಗಿ ನೋಡುತ್ತೇವೆಯೋ ಅಲ್ಲಿ ಸೋಲು, ಗೆಲುವು, ನೋವು ಮತ್ತು ಆಯಾಸವಿರುತ್ತದೆ. ಶರಶಯ್ಯ ಅವರ ಈ ಕಠಿಣ ಜೀವನದ ಸಂಕೇತವಾಗಿದೆ.
ಕೃಷ್ಣ, ಕೊನೆಗೂ ಬಂದೆಯಾ? ನನ್ನ ಜೀವನವೆಲ್ಲ ಧರ್ಮಕ್ಕೆ ಅರ್ಪಿಸಿದ್ದೆ. ಆದರೆ ಕೆಲವೊಮ್ಮೆ ಧರ್ಮವೇ ಗೊಂದಲವಾಗಿ. ಧರ್ಮವೇ ಸಮುದ್ರ. ನೀನು ಅದರ ಆಳವನ್ನು ನೋಡಿದ್ಯಾದ್ರೂ ದುಃಖವೆಂದರೆ ನಾವು ಏಳುವ ಅಲೆಗಳು. ನಾನು ಗೆದ್ದ ರಾಜ್ಯ ಸ್ಥಾನವನ್ನೆಲ್ಲ ತ್ಯಜಿಸಿದೆ, ಶಪಥಕ್ಕೆ ಬದ್ಧನಾದೆ. ಆದರೆ ಹೇಳು ಕೃಷ್ಣ, ಆ ಶಪಥವೇ ಅದು ನನ್ನನ್ನು ಬಂಧಿಸಿತ್ತೆ? ಶಪಥವು ಕತ್ತಿಯಂತಿದೆ ಪಿತಾಮಹ. ಸತ್ಯಕ್ಕಾಗಿ ಬಳಸಿದರೆ ರಕ್ಷಿಸುತ್ತದೆ, ಆದರೆ ಪರಿಸ್ಥಿತಿ ಬದಲಾಗಿದರೆ ಒಡೆಯುತ್ತದೆ. ಧರ್ಮ ಎಂದರೆ ಕಠಿಣತೆ ಅಲ್ಲ, ಧರ್ಮ ಎಂದರೆ ಹಿತಕರ ಸತ್ಯ. Today I realized, Krishna, Dharma is not a word. Dharma is in the heart. ಜೀವನವನ್ನು ಯುದ್ಧವೆಂದು ನೋಡಿದ್ದೀರಿ, ಆದರೆ ನಾನು ಜೀವನವನ್ನು ಸಂಗೀತವೆಂದು ನೋಡಿದ್ದೇನೆ. ಯುದ್ಧ ಕೊನೆಗೊಳ್ಳುತ್ತದೆ, ಸಂಗೀತ ಮಾತ್ರ ಉಳಿಯುತ್ತದೆ.
ಯುದ್ಧ ಮುಗಿಯುತ್ತದೆ, ಸಂಗೀತ ಉಳಿಯುತ್ತದೆ ಎಂದರೆ ನಮ್ಮ ಅಹಂಕಾರ, ಹಠ ಮತ್ತು ಕಟ್ಟುಪಾಡುಗಳು ಯುದ್ಧ ನಾವು ಸತ್ತಾಗ ಅಥವಾ ಕಾಲ ಕಳೆದಂತೆ ಮುಗಿದು ಹೋಗುತ್ತವೆ. ಆದರೆ ಪ್ರೀತಿ, ಆನಂದ ಮತ್ತು ಭಗವಂತನ ಲೀಲೆ ಶಾಶ್ವತವಾಗಿ ಉಳಿಯುತ್ತದೆ.
ಮಹಾಪ್ರಭು, ಹೋ, ನಿನ್ನ ದರ್ಶನದಿಂದ ನನ್ನ ಸತ್ಯ ಸ್ಪಷ್ಟವಾಯಿತು. ನನ್ನ ಯಾತ್ರೆಗೆ ಇನ್ನು ಭಯವಿಲ್ಲ.
ಉತ್ತರಾಯಣ ಉದಯವಾದಾಗ
ನೀನು ಬಾಣಗಳ ಬಂಧನದಿಂದ ಮುಕ್ತನಾಗುವೆ. ಸತ್ಯದ ದೀಪವಾಗಿ ಹೌನೈ ಯುಗಗಳಿಂದ ಯುಗಗಳಿಗೆ ಬೆಳಗುವೆ. ಗಾಳಿ ನಿಂತಿತು, ಸಮಯ ಶರಣಾಗಿತು. ಮೌನವೇ ಲೋಕದ ಆರಾಧನೆ.